ನಮಸ್ತೆ ವೀಕ್ಷಕರೇ. ಹಸಿವಾದಾಗ ಸಿಗದ ಅನ್ನ, ದಣಿವಾದಾಗ ಸಿಗದೇ ಇರೋ ನೆರಳು, ದುಃಖದಲ್ಲಿದ್ದಾಗ ಬಾರದ ಸಂಬಂಧ, ಕಷ್ಟಕ್ಕಾಗದೇ ಇರೋ ಸ್ನೇಹ, ಶವವಾದಾಗ ತೋರುವ ಪ್ರೀತಿ ಯಾವತ್ತಿದ್ದರೂ ವ್ಯರ್ಥನೇ. ಸ್ನೇಹಿತರೆ, ಒಂದು ಎಲೆ ಉದುರುತ್ತಾ ಹೇಳುತ್ತೆ, ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ, ಅರಿತು ನಡೆದರೆ ಅದೇ ಜೀವನ. ಯಾರೋ ಬಂದು ನನ್ನನ್ನು ಕೇಳಿದರು, ನನ್ನವರು ಯಾರೆಂದು. ನಾನು ನಗುತ್ತಾ ಅವರಿಗೆ ಉತ್ತರ ನೀಡಿದೆ, ಯಾರು ಬೇರೆಯವರಿಗಾಗಿ ನನ್ನನ್ನು ಕಡೆಗಣಿಸುವುದಿಲ್ಲವೋ ಅವರು ಅಂತ. ನಿಮಗೆ ಬೆಲೆ ಕೊಡುವವರೇ ಬೇರೆಯವರಾಗಿರುತ್ತಾರೆ, ಕೊಟ್ಟಂತೆ ನಟಿಸುವವರೇ ಬೇರೆಯಾಗಿರುತ್ತಾರೆ. ವ್ಯತ್ಯಾಸ ಗಮನಿಸಿ ಜೀವಿಸಬೇಕು ಅಷ್ಟೇ. ಹಾಗೆ ಸಾಧಿಸಲು ಸಮಯ ವ್ಯರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ನಿಮ್ಮನ್ನು ನೋಯಿಸದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಅನುಭವಿಸುತ್ತಾರೆ. ಯಾವ ವ್ಯಕ್ತಿಯು ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ನೋಡಿರುತ್ತಾನೋ ಅಂತಹವರು ಎಂದಿಗೂ ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸುವುದಿಲ್ಲ. ಮಾತಿನ ವರ್ತನೆ ಹೇಳುತ್ತದೆ ಮನುಷ್ಯ ಹೇಗೆ ಇದ್ದಾನೆ ಎಂದು. ವಾದಿಸುವ ವರ್ತನೆ ಹೇಳುತ್ತದೆ ಅವನ ಜ್ಞಾನ ಎಷ್ಟಿದೆ ಅಂತ. ಅಹಂಕಾರ ಹೇಳುತ್ತದೆ ಅವನ ಬಳಿ ಇರುವ ಧನ ಎಷ್ಟು ಅಂತ. ಸಂಸ್ಕಾರ ಹೇಳುತ್ತದೆ ಅವನ ಮನೆತನ ಹೇಗಿದೆ ಅಂತ. ಕೇವಲ ದೇವರನ್ನು ಪೂಜಿಸುವುದರಿಂದ ಪುಣ್ಯ ಬರುವುದಿಲ್ಲ. ಉತ್ತಮ ಬುದ್ಧಿ, ಉತ್ತಮ ಯೋಚನೆ, ಉತ್ತಮ ಕೆಲಸ, ಉತ್ತಮ ಮಾತು, ಉತ್ತಮ ವರ್ತನೆ, ಕರುಣೆ, ಅಹಿಂಸೆಯಿಂದ ಪುಣ್ಯ ಸಿಗುತ್ತದೆ. ಮುಂಬರುವ ಜನ್ಮಕ್ಕೆ ಈ ಜನ್ಮವೇ ಬುನಾದಿಯಾಗಿರುವುದು ನಿಜ. ಒಂದು ನೋವಿನಿಂದ ಸಾವಿರ ಹನಿ ಕಣ್ಣೀರು ಹಾಕಿದ ಎಂದು ನೊಂದಿಕೊಳ್ಳಬೇಡಿ. ಆ ಒಂದು ನೋವಿನಿಂದ ಲಕ್ಷಗಟ್ಟಲೆ ಅನುಭವ ಪಡೆದೆ ಎಂದು ಖುಷಿಪಡು. ಆ ಅನುಭವಗಳೇ ನಿನ್ನನ್ನು ಉನ್ನತ ಜೀವನದ ದಾರಿಗೆ ಸ್ಫೂರ್ತಿ. ಆ ಅನುಭವಗಳೇ ನಿನ್ನ ಉನ್ನತ ಜೀವನದ ದಾರಿಗೆ ಸ್ಫೂರ್ತಿ. ಮಾತಿಗೆ ಬೆಲೆ ಇಲ್ಲದ ಕಡೆ ಮಾತನಾಡಿ ಮೂರ್ಖನಾಗಬೇಡ. ಮಾತಿಗೆ ಬೆಲೆ ಇರುವ ಕಡೆ ಮೂರ್ಖನಂತೆ ಮಾತನಾಡಬೇಡ. ಜೀವನದಲ್ಲಿ ಯಾವುದೂ ಆಕಸ್ಮಿಕವಾಗಿರಲ್ಲ. ಪ್ರತಿಯೊಂದಕ್ಕೂ ಅಜ್ಞಾತ ಕಾರಣ ಇದ್ದೇ ಇರುತ್ತದೆ. ಇದು ಭಗವಂತನ ಪ್ರೇರಣೆ, ನಿಸರ್ಗದ ನಿಯಮವಾಗಿದೆ. ಸಾನವೆಂಬುವುದು ಇಲಿಯ ಬೋನಿನಂತೆ, ಅದರೊಳಗೆ ನುಗ್ಗುವುದು ಸುಲಭ. ಆದರೆ ಒಳಗೆ ನುಗ್ಗಿದ ನಂತರ ಅದರಿಂದ ಹೊರಗಡೆ ಬರುವುದು ತುಂಬ ಕಠಿಣವಾದುದು.
ಬುದ್ಧಿ ಇದೆ ಅಂತ ತುಂಬ ಅಹಂಕಾರ ಪಡಬೇಡ, ಏಕೆಂದರೆ ಕಲ್ಲು ನೀರಲ್ಲಿ ಬಿದ್ದಾಗ ಅದರ ಭಾರದಿಂದಲೇ ಅದು ಮುಳುಗುತ್ತದೆ. ನಿಮ್ಮ ಕಣ್ಣ ನೀರೇ ಈ ಜಗತ್ತಲ್ಲಿ ಪರಿಶುದ್ಧವಾಗಿರುವುದು, ಏಕೆಂದರೆ ಆ ಕಣ್ಣೀರು ಕೆಟ್ಟವರಿಂದ ಬರುವುದಿಲ್ಲ, ಒಳ್ಳೆಯ ಮನಸ್ಸುಗಳಿಂದ ಬರಲು ಸಾಧ್ಯ. ನಿನ್ನ ಕೆಟ್ಟ ಬುದ್ಧಿ ಕೆಡುಗಾಲಕ್ಕೆ ಹೊರತು ಒಳ್ಳೆಯದಕ್ಕೆ ಅಲ್ಲ. ನೀನು ಹಿಂದೆ ಹೇಗೆ ಇದ್ದೆ, ಈಗ ಹೇಗಿದೆಯಾ ಅಂತ ತಿಳಿದುಕೋ. ನಾನು ನನ್ನದು ಎನ್ನಬೇಡ, ನನ್ನದು ನನ್ನದು ಎಂದು ಮರುಗಬೇಡ, ಕೊರಗಬೇಡ. ಶಾಶ್ವತ ಸೌಂದರ್ಯವರ್ಧಕಗಳು ಯಾವುದವೆಂದರೆ ತುಟಿಗಳಿಗೆ ಸತ್ಯ, ಶಬ್ದಗಳಿಗೆ ಪ್ರಾರ್ಥನೆ, ಕಣ್ಣುಗಳಿಗೆ ದಯೆ, ಕೈಗಳಿಗೆ ದಾನ, ಹೃದಯಕ್ಕಾಗಿ ಪ್ರೇಮ, ಮುಖಕ್ಕೆ ನಗು, ದೊಡ್ಡವನಾಗಲು ಕ್ಷಮೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕಳಿಸಿಕೊಡಿ. ನಿಮ್ಮ ಬೆಂಬಲವೇ ನಮ್ಮ ಪ್ರೋತ್ಸಾಹ. ನಮಸ್ತೆ ಸ್ನೇಹಿತರೆ.